ಹಾಯ್, ನಮಸ್ಕಾರ. 2 ದಿನಗಳ ಹಿಂದೆಯಷ್ಟೇ ಒಂದು ವಿಚಾರ ಭಾರಿ ಸದ್ದು ಮಾಡ್ತಾ ಇತ್ತು. ಅದೇ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಡಿವೋರ್ಸ್ ವಿಚಾರ. ಹೌದು, ಇದೀಗ ಮತ್ತೊಂದು ಸುದ್ದಿ ಬಿರುಗಾಳಿ ಅಂತ ಬಂದಿದೆ. ಹೌದು, ದೊಡ್ಡ ಮನೆ ಒಂದು ವಿಚಾರ ಇದೀಗ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಅದು ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿಯವರ ಡಿವೋರ್ಸ್ ವಿಚಾರ. ಈಗ ಈ ಹಿಂದೆಯೇ ಅವರು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರಂತೆ. ಏನಾಯಿತು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗ ನಟ ರಾಘವೇಂದ್ರ ರಾಜ್ಕುಮಾರ್ ಅವರ ಪುತ್ರ ಯುವರಾಜ್ ಕುಮಾರ್ ಅವರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರಂತೆ. ಗೆಳತಿ ಶ್ರೀದೇವಿ ಭೈರಪ್ಪ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಇವರು ಇದೀಗ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ರಾಜ್ಕುಮಾರ್ ಫ್ಯಾಮಿಲಿಯಲ್ಲೇ ಇದು ಮೊದಲ ಡಿವೋರ್ಸ್ ಅಂತಲೇ ಹೇಳ್ಬಹುದು. ಶ್ರೀದೇವಿ ಭೈರಪ್ಪ ಮೂಲತಃ ಮೈಸೂರಿನವರು. ಉನ್ನತ ಶಿಕ್ಷಣಕ್ಕಾಗಿ ಅವರು ಸಾಕಷ್ಟು ವಿದ್ಯಾಭ್ಯಾಸಗಳನ್ನು ಕೂಡ ಮಾಡಿದ್ರು. ಇದು ಇವರಿಬ್ಬರ ಮದುವೆಯಾಗಿ 4 ವರ್ಷಗಳು ಕೂಡ ಆಗಿತ್ತು. ನಟ ಯುವ ರಾಜ್ಕುಮಾರ್ ದಾಂಪತ್ಯದಲ್ಲಿ ಬಿರುಕು ಮೂಡಿದ್ದು, ಅವರು ಜೂನ್ 6ರಂದೇ ಅರ್ಜಿ ಸಲ್ಲಿಸಿದ್ರಂತೆ, ಡಿವೋರ್ಸ್ ಮೊರೆ ಹೋಗಿದ್ರಂತೆ. ಯುವ ಮತ್ತು ಶ್ರೀದೇವಿ ಮುಂದೇನಾಗುತ್ತಾರೆ, ಇವರ ಸುದ್ದಿ ಇನ್ನೇನಾಗುತ್ತೆ, ಪೂರ್ತಿಯಾಗಿ ವಿಚ್ಛೇದನವನ್ನು ಪಡ್ಕೊಳ್ತಾರಾ ಅನ್ನೋದು ನಾವು ಕಾದು ನೋಡಬೇಕಿದೆ. ಇನ್ನು ಇವರ ಬಗ್ಗೆ ಫ್ಯಾಮಿಲಿ ಕೋರ್ಟ್ನಲ್ಲಿ ಕೇಸ್ ಮುಂದುವರಿಯುತ್ತಿದ್ದು, ಯುವ ಅವರ ಪತ್ನಿ ಶ್ರೀದೇವಿಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾರಂತೆ. 2019ರಲ್ಲಿ ಮದುವೆಯಾಗಿದ್ದ ಇವರು, ಆದರೆ ಇವರ ಪತ್ನಿ ಇದೀಗ ಭಾರತದಲ್ಲಿ ಇಲ್ಲ, ಅವರು ಅಮೇರಿಕದಲ್ಲಿ ವಾಸವಾಗಿದ್ದಾರಂತೆ. ಉತ್ತಮ ವ್ಯಾಸಂಗಕ್ಕೆ ಅಲ್ಲಿಗೆ ತೆರಳಿದ್ರಂತೆ. ಇನ್ನು ಆ ಕಾರಣಕ್ಕಾಗಿ ಅವರು ಇದೀಗ ಅಮೇರಿಕದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದು, ಆದರೆ ಅವರು ಯುವ ಅವರ ನೋಟಿಸ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ವಂತೆ. ಹೌದು, ಇನ್ನು ಸದ್ಯ ಕೌಟುಂಬಿಕ ಕೋರ್ಟ್ನಲ್ಲಿರುವ ಯುವ ಶ್ರೀದೇವಿ ಡೈವೋರ್ಸ್ ಪ್ರಕರಣ ನಡೆಯುತ್ತಿದ್ದು, ಶ್ರೀದೇವಿ ಭೈರಪ್ಪ ಅವರು ಮೂಲತಃ ಮೈಸೂರಿನವರಾಗಿದ್ದರೂ ಕೂಡ ಅಲ್ಲೇ ಹುಟ್ಟಿ ಬೆಳೆದು ಉನ್ನತ ಶಿಕ್ಷಣ ಮುಗಿಸಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ನಡೆಸುತ್ತಿರುವ ಸಿವಿಲ್ ಸರ್ವಿಸ್ ಅಕಾಡೆಮಿ ಉಸ್ತುವಾರಿ ವಹಿಸಿಕೊಂಡಿದ್ರಂತೆ. ಇನ್ನು ಶ್ರೀದೇವಿ ಮತ್ತು ಯುವ ರಾಜ್ಕುಮಾರ್ ಪರಸ್ಪರ 7 ವರ್ಷಗಳಿಂದ ಪರಿಚಿತರಾಗಿದ್ದರು. ಶ್ರೀದೇವಿ ಅವರು ವಿನಯ್ ರಾಜ್ಕುಮಾರ್ ಅವರ ರನ್ ಆಂಟೋನಿ ಸಿನಿಮಾದ ಪ್ರಚಾರದಲ್ಲೂ ಭಾಗಿಯಾಗಿದ್ದರು ಅಂತ ಹೇಳ್ಬಹುದು. ಇದೀಗ ರಾಜ್ ಫ್ಯಾಮಿಲಿಯಲ್ಲಿ ಮೊದಲ ಡಿವೋರ್ಸ್ ಅಂತ ಸಾಕಷ್ಟು ಸುದ್ದಿ ಹರಡ್ತಾ ಇದೆ. ಇದು ಸಿನಿಮಾ ರಂಗದಲ್ಲಿ ಹೊಸದೇನಲ್ಲ, ಆದರೂ ಕೂಡ ಕೆಲವೊಂದು ವಿಚಾರ ಅಭಿಮಾನಿಗಳಲ್ಲಿ ಶಾಕ್ ನೀಡುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.